ಎಷ್ಟು ದುರಂಕಾರ ನೋಡಿ ಇವಳಿಗೆ. ಏ ಚೈತನ್ಯ, ಚೈತನ್ಯ, ಲೈಕ್ ಏನೇ ನೀನು ರೋದ್ನೆ? ಏನು ಹೇಳು? ಥೂ, ಆ ಕೂದಲು ನೋಡಿ ಹೆಂಗ್ ಕಟ್ ಮಾಡಿಸ್ಕೊಂಡಿದ್ಯಾ, ಒಳ್ಳೆ ತಿಕ್ಲೋಳಿದ್ದಂಗಿದ್ಯಾ, ನೋಡಕ್ಕೆ ಅಸಹ್ಯ. ನನ್ನಿಷ್ಟನೇ, ನಾನು ಏನಾದರೂ ಮಾಡ್ಕೊಂತೀನಿ, ನನ್ನಿಷ್ಟ. ಅದನ್ನೆಲ್ಲ ಕೇಳಕ್ ನೀನು ಯಾರು? ಓ ಹೌದಾ, ನಾನು ಯಾರೋನಾ? ಸರಿ ಸರಿ ಆಯ್ತು, ನಿಂತ್ಕೊಳ್ಳೆ. ಲೇ, ನಾನು ನಿಂತ್ಕೊಂತೀನಲ್ಲ, ಮುಂದಕ್ಕೆ ಹೋಗ್ತೀನಿ, ಅದನ್ನೆಲ್ಲ ಕೇಳಕ್ಕ ನೀನು ಅವಳೆ? ನೀನು ಅವಳು? ನೋಡು, ನಾನು ಹೇಳೋ ಮಾತು ಕೇಳಿಸ್ಕೊಂಡು ಆಮೇಲೆ ಮುಂದಕ್ಕೆ ಹೋಗೋ. ಏನೇ ಬೊಗಳೆ ಬೊಗಳು, ನಿಂದು ಯಾವಾಗಲೂ ಇದ್ದಿದ್ದೆ ತಲೆನೋವು ನಂಕ ಬೊಗಳೆ. ಆವತ್ತಿಂದ ಈ ಮನೆಗೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಇದನ್ನೇ ಇವಾಗಲೂ ಕಂಟಿನ್ಯೂ ಮಾಡ್ಕೊಂಬರ್ತಾವ್ರಲ್ಲ, ಇವ್ರೇನು ಮನುಷ್ಯ ಇಲ್ಲ ಏನು? ಯಾರ ಬಗ್ಗೆ ಮಾತಾಡ್ತಾ ಇದೀಯಾ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತಂದ್ರೆ ಅದು ಅರ್ಥ ಸರಿಯಾಗಿ ಹೇಳು. ಏನಾದರೂ ಮಾತಾಡಂಗಿದ್ರೆ ಅರ್ಥ ಆಗೋಂಗೆ ಮಾತಾಡು, ಇಲ್ಲ ಅಂತಂದ್ರೆ ಸುಮ್ಮನೆ ಇದ್ಬಿಡು, ತಲೆ ತಿನ್ಬೇಡ ನನಗೆ ಅಷ್ಟೇ. ನಾನು ಮದುವೆ ಆಗಬೇಕು ಅಂತ ಇದ್ದಿದ್ದು ಹುಡುಗನ್ನ ನೀನು ಯಾಕೆ ಮದುವೆ ಆಗ್ತಾ ಇದೀಯಾ? ನೀನು ಯಾಕೆ ಮದುವೆ ಆಗ್ತಾ ಇದೀಯಾ? ನೀನು ಮದುವೆ ಆಗ್ಬೇಕಂತಿದ್ದು ಹುಡುಗನ ಅದ್ಯಾರೇ? ಡಾಕ್ಟರ್ ಹರ್ಷ ಅವರನ್ನ ನಾನು ಇಷ್ಟಪಟ್ಟಿರೋದು, ನೀನು ಯಾಕೆ ಮದುವೆ ಮಾಡ್ಕೊಂತ ಇದೀಯಾ? ಹಾಂ, ಏನು ಅಲ್ಲಿಗೆ ನನಗಂತ ಏನೂ ಇಲ್ಲ ಈ ಮನೆಯೊಳಗೆ, ಎಲ್ಲ ನಿನಗೆ ಬೇಕಾ? ಎಲ್ಲ ನಿನಗೆ ಬೇಕು, ಎಲ್ಲ ನೀವೇ ಚೆನ್ನಾಗಿರ್ರಿ, ನಾನೆಲ್ಲಾದರೂ ಹಾಳಾಗೋಗ್ತೀನಿ, ಕೆರೆನೋ ಬಾವಿನ ನೋಡ್ಕೊತೀನಿ. ಲೇ, ನೀನು ಹೇಳ್ತಾ ಇರೋದೇನೋ ಅದನ್ನ ಕರೆಕ್ಟಾಗಿ ಬೊಗಳು ಸಾಯಿ, ಯಾಕೆ ಈ ಸಾವು ಸಾಯ್ತಾ ಇದೆಯಾ? ಡಾಕ್ಟರ್ ಹರ್ಷನ ನಾನು ಇಷ್ಟಪಟ್ಟಿರೋದು, ನೀನು ಹೆಂಗೆ ಮದುವೆ ಆಗ್ತಾ ಇದೆಯಾ? ನೀನು ಮದುವೆ ಆಗ್ಕೂಡ್ದು, ನೀನೇನಾದರೂ ಅವನೇನು ಮದುವೆ ಆದರೆ ನಾನು ವಿಷ ಕುಟ್ಟು ಸತ್ತೋಗ್ತೀನಿ. ಏನು ಮಾತಾಡ್ತಾ ಇದೀಯ? ಊನೇ, ನಾನು ಹರ್ಷನ ಇಷ್ಟಪಟ್ಟಿರೋದು, ಹರ್ಷನ್ ನಾನೇ ಮದುವೆ ಆಗಬೇಕು, ನೀನು ಮದುವೆ ಆಗಬಾರ್ದು ಅಷ್ಟೇ. ಅಷ್ಟೇನಾ? ನಾನು ಇನ್ನೇನೋ ಏನು ಬಂದ್ಬಿಡ್ತೋ ಬರಬಾರ್ದು ರೋಗ ನಿಗರ್ಕೊಂಬಿಟ್ಟೇನೋ ಅಂತ ಅನ್ಕೊಂಬಿಟ್ಟೆ. ಹ್ಞೂ ಅಷ್ಟೇನಾ? ಬಿಡು, ನೀನು ಇಷ್ಟಪಟ್ಟಿದ್ರೆ ನೀನೇ ಮದುವೆ ಮಾಡ್ಕೊ, ಅಣ್ಣ ಹತ್ರ ಹೇಳಿದ್ರೆ ಆಯಿತು, ಅದಕ್ಕೇನು ಇವಾಗ ಮುಳುಗೋಗಿರೋದು. ಹರ್ಷ ಅವ್ರನ್ನ ಸ್ನೇಹ ಇಷ್ಟಪಡ್ತಾಳಂತೆ, ಅವಳೆ ಮದುವೆ ಆತಾಳಂತೆ ಹೇಳಿದ್ರಾಯ್ತು. ಉಗ್ರಾಗ ಹೋಗೋದಕ್ಕೆ ಕತ್ತಿ ಎತ್ಕೊಂಬಂದವಳು ಲೂಸ್ ಮುಂದೆ ತಕೊಂಬಂದು. ಓಹೋ, ಲೂಸ್ ಮಕ್ಕಷ್ಟು ಬೆಂಕಿತ್ತು. ಹಂಗಾದ್ರೆ ಹರ್ಷನ ನಾನು ಮದುವೆ ಆದ್ರೆ ನಿಂಗೇನು ಬೇಜಾರಿಲ್ಲೇನೆ? ನಾನ್ಯಾಕೆ ಬೇಜಾರು ಪಡ್ಲಿ? ನಾನ್ಯಾಕೆ ಬೇಜಾರು ಪಡ್ಲಿ? ನಿನ್ನ ಹತ್ರ ಇರೋ ದುರ್ಬುದ್ಧಿ ನನ್ನ ಹತ್ರ ಇಲ್ಲ ಆಯ್ತಾ? ಪಾಲಿಗೆ ಬಂದಿದ್ದು ಪಂಚಾಮೃತ, ಅದನ್ನ ಸ್ವೀಕಾರ ಮಾಡೋಳು ನಾನು. ನಂಗೆ ಅದೇ ಬೇಕು ಇದೇ ಬೇಕು ಅಂತ ಗಲಾಟೆ ಮಾಡೋಳಲ್ಲ. ನಾನು ಯಾವತ್ತಿದ್ರು ಅಣ್ಣ ಮೇಲೆ ಡಿಪೆಂಡ್ ಆಗಿದ್ದೀನಿ, ಅಣ್ಣು ನನಗೆ ಕೆಟ್ಟದ್ದು ಮಾಡೋಲ್ಲ ಅನ್ನೋ ನಂಬಿಕೆ ನನಗೈತೆ ಆಯ್ತಾ? ನೀನು ಇಷ್ಟಪಡ್ತಾ ಇದ್ದೆ ತಾನೇ ಹರ್ಷನ? ಹರ್ಷ ನಿನ್ನ ಇಷ್ಟಪಡ್ತಾವನೇನೆ? ಅದು ಹ್ಞೂ ಹೇಳು, ಹರ್ಷ ನಿನ್ನ ಇಷ್ಟಪಡ್ತಾವಂತಾನೆ? ತುಂಬ ಇಷ್ಟಪಡ್ತಾನೆ ಹರ್ಷ, ನಾನಂದ್ರೆ ತುಂಬ ಇಷ್ಟ ಹರ್ಷಗೆ. ಹೌದಾ? ಮತ್ತೆ ಇಲ್ಯಾಕೆ ಹೆಣ್ಣು ನೋಡಕ್ ಬಂದಿರೋದು? ಹಾ, ನಿನ್ನ ಇಷ್ಟಪಡ್ತಾ ಇದ್ದೆ ತಾನೆ, ಇಲ್ಯಾಕೆ ಬಂದವನು ಹೆಣ್ಣು ನೋಡಕ್ಕೆ? ಅವ್ರ ಅಪ್ಪ ಅಮ್ಮ ಬಲವಂತಕ್ಕಿರ್ಬೋದು, ನಾನು ನಿನ್ನ ತಂಗಿ ಅಂತ ಹರ್ಷ ಗೊತ್ತಿಲ್ಲ. ಅವ್ರ ಅಪ್ಪ ಅಮ್ಮನ ಬಲವಂತಕ್ಕೆ ಏನಾದರೂ ಬಂದಿರ್ಬೇಕೇನೋ ಅಷ್ಟೇ. ನಾನಂದ್ರೆ ಹರ್ಷಕ್ಕೆ ತುಂಬ ಇಷ್ಟ, ಹರ್ಷ ಅಂದರೆ ನನಗೂ ಅಷ್ಟೇ ತುಂಬ ಇಷ್ಟ. ನಾನೇ ಹರ್ಷನ ಮದುವೆ ಆಗಬೇಕು. ಮಾಡ್ಕಳೆ ಮಾರಾಯ್ತಿ, ಇನ್ನೂ ಒಂದು ಏಳೆಂಟು ವರ್ಷ ಈ ಮನೆಗೆ ಆರಾಮಾಗಿರ್ಬೇಕು ಅಂತ ಆಸೆ ನನಗೆ. ಹೆಂಗೋ ನೀನು ಬಂದಲ್ಲ, ಹೋಗ್ಲಿ ಬಿಡು, ಮಾಡ್ಕೊ ಮಾಡ್ಕೊ, ಯಾರು ಬೇಡ ಅಂತ ಹೇಳಿದ್ರು. ಈ ವಿಷಯನ ಅಣ್ಣ ಹತ್ರ ಮಾತಾಡ್ತೀನಿ ನಾನು, ಸರಿನಾ? ನಾನು ಹರ್ಷನ ಮದುವೆ ಮಾಡ್ಕೊಂತ ಇದ್ದೀನಿ ಅಂತ ನಿಂಗೇನು ಬೇಜಾರಿಲ್ಲ ತಾನೆ? ನನಗ್ಯಾಕೆ ಬೇಜಾರು? ನಂಗೆ ಏನು ಬೇಜಾರಿಲ್ಲ. ಏ ಸ್ನೇಹ, ಯಾವಾಗ ಬಂದೆ? ಸಾವಿತ್ರಮ್ಮ ಚೆನ್ನಾಗಿದೆ? ಸಾವಿತ್ರಮ್ಮ ಹ್ಞೂ ಚೆನ್ನಾಗಿದ್ದೀನಿ. ತೋಟದಕ್ಕೆ ಹೋಗಿದ್ರೆ?
ನಾನು ನಿಮ್ಮ ಚಿಕ್ಕಪ್ಪನ ಬಂದ್ರೆ ಯಾವಾಗ ಬಂದೆ ನೀನು? ಆವಾಗೇನೆ ಬಂದೆ. ಸಾವಿತ್ರಮ್ಮ, ಇವಳು ಏನು ಹೇಳ್ತಾ ಇದ್ದಾಳೆ ನೋಡ್ರಿ. ಏನಂತಮ್ಮ? ಹರ್ಷ ಬಂದಿ, ಅದೇ ನಾನು ನೋಡಕ್ ಬಂದಿದ್ದಲ್ಲ ಹರ್ಷ, ಡಾಕ್ಟರ್ ಹರ್ಷ, ಅವರು ಅವರು ಇವಳನ್ನ ಇಷ್ಟಪಡ್ತಾವ್ರಂತೆ, ಇವಳು ಅವ್ರನ್ನ ಇಷ್ಟಪಡ್ತಾವಳಂತೆ. ನನ್ನನ್ನು ಕೇಳ್ತಾವಳೆ, ನಾನು ಇಷ್ಟಪಟ್ಟಿರೋ ಹುಡುಗನ ನೀನ್ ಹೆಂಗ್ ಮದ್ವೆ ಆಗ್ತೀಯ ಅಂತ. ಏನ್ ಹೇಳ್ತಾ ಇದೀಯಾ ಚೈತನ್ಯ? ಹ್ಞೂ ಸಾವಿತ್ರಮ್ಮ. ಏಯ್ ಸ್ನೇಹ, ನಿಜ ಹೇಳ್ತಾ ಇದೀಯಾ? ನಿನ್ನನ್ನು ಇಷ್ಟಪಡೋನಾಗಿದ್ರೆ ಅಲ್ಲಿಂದ ಇಲ್ಲಿಗೆ ಯಾಕೆ ಬರ್ತಾ ಇದ್ದ ಚೈತನ್ಯ ನೋಡಕ್ಕೆ? ಏನು ಮಾತಾಡ್ತಾ ಇದೀಯಾ ನೀನು? ಕರೆಕ್ಟಾಗಿ ಮಾತಾಡ್ತಾ ಇದೀಯಾ? ಹ್ಞೂ ಸಾವಿತ್ರಮ್ಮ, ಇರೋ ವಿಷಯನೇ ಹೇಳ್ತಾ ಇರೋದು ನಾನು. ಹರ್ಷ ನನ್ನನ್ನು ಇಷ್ಟಪಡ್ತಾರೆ. ಹ್ಞೂ, ಹರ್ಷನ ನಾನೇ ಮದುವೆ ಆಗಬೇಕು, ಬೇರೆ ಇನ್ಯಾರು ಮದುವೆ ಆಗಬಾರ್ದು. ಅಯ್ಯೋ ಮಾಡ್ಕ ಅಂತ ಹೇಳ್ತಾ ಇಲ್ಲ, ಮಾಡ್ಕೊಳ್ಳೆ, ಯಾರು ಬೇಡ ಅಂದ್ರು. ಚೈತನ್ಯ, ಅಲ್ಲಿ ಹೂವು ತಂದಿದ್ದೀನಿ, ಅದನ್ನ ಕಟ್ ನಡಿಯಮ್ಮ ನೀನು. ಹಾಂ ಹ್ಞೂ ಸರಿ ಸಾವಿತ್ರಮ್ಮ. ಏಯ್ ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಮಾತಾಡು, ತಮಾಷೆ ಮಾಡಬೇಡ. ಇದು ಒಂದು ದಿವಸ ಎರಡು ದಿವಸದ ಜೀವನ ಅಲ್ಲ, ಆಯಿತಾ? ನಾವಿರೋವರೆಗೂ ಬಾಳಿ ಬದುಕಬೇಕಾಗಿರೋ ಜೀವನ ಇದು. ಕರೆಕ್ಟಾಗಿ ಮಾತಾಡು. ಆ ಹುಡುಗ ನಿನ್ನನ್ನು ಇಷ್ಟಪಡ್ತಾವನಾ? ನಿನ್ನನ್ನು ಇಷ್ಟಪಡ್ತಾವನಾ? ಏನು ಸಾವಿತ್ರಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಇದ್ದೀರಾ ನೀವು? ಆವತ್ತಿಂದ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಡ್ತಾ ಇದ್ರಿ, ಇವತ್ತು ಇದೇ ಕೆಲಸ ಮಾಡ್ತಾ ಇದ್ದೀರಾ ನೀವು? ಹಾಂ, ನಾನು ಅದನ್ನೆಲ್ಲ ಕೇಳ್ತಾ ಇಲ್ಲ. ನೀನು ಆ ಹುಡುಗನ ಮದುವೆ ಆಗಬೇಡ ಅಂತಲೂ ಹೇಳ್ತಾ ಇಲ್ಲ. ಆ ಹುಡುಗನು ನಿನ್ನನ್ನು ಇಷ್ಟಪಡ್ತಾವನಾ? ನಿನ್ನನ್ನು ಇಷ್ಟಪಟ್ಟಿದ್ರೆ ಅವನು ಅಲ್ಲಿಂದ ಇಲ್ಲಿಗೇನಕ್ಕೆ ಬರ್ತಾ ಇದ್ದ ಚೈತನ್ಯ ನೋಡಕ್ಕೆ? ಏನಕ್ಕೆ ಬರ್ತಾ ಇದ್ದ? ಇದ್ರೊಳಗೆ ಏನೋ ಐತೆ. ನೀನು ನನ್ನ ಹತ್ರ ಮನ್ಸು ಬಿಚ್ಚಿ ಮಾತಾಡ್ದೆ ಸರಿ, ಇಲ್ಲ ಅಂತಂದ್ರೆ ಇದು ದೊಡ್ಡದಾಗ್ತದೆ ನೋಡ್ಕೊ. ಆಮೇಲೆ ತಾತನ್ ಗೊತ್ತಾದ್ರೆ ಚೆನ್ನಾಗಿರಲ್ಲ. ತಾತನ ಅವ್ರನ್ನ ಕರೆಸ್ತಾನೆ. ಅವ್ರನ್ನೆಲ್ಲ ಕರೆಸ್ದಾಗ ನೀನು ಅವ್ರ ಮುಂದೆ ಹೋಗಿ ನಿಂತಾಗ ಯಾರೋ ಇವ್ರಿಗೆ ಗೊತ್ತೇ ಇಲ್ಲ ಅಂತಂದ್ರೆ ಅವಾಗ ನಿಂಗೆ ಅವಮಾನ ಆತೈತೆ ನೋಡ್ಕೊ, ಚೆನ್ನಾಗಿರಲ್ಲ. ಏನು ಇವರು ಏನೋ ಮಾತಾಡ್ತಾವ್ರೆ ಗುಟ್ಟಾಗಿ. ಸಾವಿತ್ರಮ್ಮ, ನಾನು ಹರ್ಷನ ಇಷ್ಟಪಡ್ತಾ ಇದ್ದೀನಿ. ನಾನು ಹರ್ಷನೇ ಮದುವೆ ಆಗಬೇಕು ಅಷ್ಟೇ. ಅವನು ಇಷ್ಟಪಡ್ತಾನೋ ಬಿಡ್ತಾನೋ ಅದೆಲ್ಲ ನನಗೆ ಬೇಕಾಗಿಲ್ಲ. ನನ್ನನ್ನು ಹರ್ಷ ಕೊಟ್ಟು ಮದುವೆ ಮಾಡಿಸ್ರಿ ಅಷ್ಟೇ ನಾನು ಕೇಳ್ತಾ ಇರೋದು, ಇನ್ನೇನು ಕೇಳ್ತಾ ಇಲ್ಲ. ಹಂಗಾದ್ರೆ ಆ ಹುಡುಗನು ನಿನ್ನನ್ನು ಇಷ್ಟಪಡ್ತಾ ಇಲ್ಲ? ಇಷ್ಟಪಡ್ತಾನೋ ಬಿಡ್ತಾನೋ ಅದೆಲ್ಲ ನಿಮಗೆ ಬೇಕಾಗಿಲ್ಲ. ಆ ಹುಡುಗನ ನಾನೇ ಮದುವೆ ಆಗಬೇಕು. ಚೈತನ್ಯನ ಕೊಟ್ಟು ಮದುವೆ ಮಾಡಬೇಡ್ರಿ. ನೀವೇನಾದರೂ ಚೈತನ್ಯನ ಕೊಟ್ಟು ಮದುವೆ ಮಾಡಿದ್ರೆ ನಾನು ಸತ್ತೋಗ್ತೀನಿ, ಒಂದು ನಿಮಿಷ ಬದುಕಿರಲ್ಲ. ಲೇ, ಏನ ಮಾತಾಡ್ತಾ ಇದೀಯ ನೀನು? ನಾನು ಅನ್ಕೊಂಡೆ ಅಲ್ಲಿಂದ ಇಲ್ಲಿಗೆ ಬಂದಾಗೆ ಇವಳೇನೋ ಕಿತಾಪತಿ ಅಂತ, ಅದು ನಿಜಾನೇ ಆಗೋಯ್ತು ನೋಡು. ಏನ ಮಾತಾಡ್ತಾ ಇರೋದು ನೀನು? ಏನು ಮಾತಾಡ್ತಾ ಇದೀಯ ನೀನು? ಅಲ್ಲ ಅತ್ತೆ, ಆ ಹುಡುಗನು ಇವಳನ್ನ ಇಷ್ಟಪಟ್ಟರೆ ಕೊಟ್ಟು ಮದುವೆ ಮಾಡೋಣ. ಬೇಕಂದ್ರೆ ಚೈತನ್ಯಕ್ಕೆ ಬೇರೆದೆಲ್ಲ ನೋಡಿ ಒಂದೇ ಚಪ್ಪತ್ ಕೆಳಗೆ ಮಾಡೋಣ. ಆ ಹುಡುಗನು ಇಷ್ಟಪಡ್ತಾ ಇಲ್ಲ, ಆ ಹುಡುಗನು ಇಷ್ಟಪಡ್ತಾ ಇರೋದು ಚೈತನ್ಯನ. ಇವಳು ಮದುವೆ ಮಾಡ್ಕೊಬೇಕಂತಂದ್ರೆ ಹೆಂಗತ್ತೆ ಇದು? ಇದು ಯಾವ ನ್ಯಾಯ ನೋಡ್ರಿ, ಎಂತ ಇಕ್ಕಟ್ಟಿಗೆ ಸಿಗಿಸ್ತಾಳ ನೋಡ್ರಿ ಇವಳು ನಮ್ಮನ್ನ. ಅಲ್ಲ, ನಿಂಗೇನು ಜ್ಞಾನ ಗಿನ ಐತೇನೆ? ಹಾಂ, ಬಾಯಿ ಮುಚ್ಕೊಂಡಿರ್ಬೇಕು. ಆ ಹುಡುಗನ ಇಷ್ಟಪಟ್ಟಿರೋದು ಚೈತನ್ಯನ, ಚೈತನ್ಯನೇ ಆ ಹುಡುಗನ ಕೊಟ್ಟು ಮದುವೆ ಮಾಡೋದು. ನಿನ್ನ ಪಾಡಕ್ಕೆ ನೀನು ಓದು ಮುಂದುವರ್ಸು. ನೀನು ಡಿಗ್ರಿ ಮಾಡ್ಕೊಂಬಿಟ್ರೆ ಇವಾಗೇನು ಪದವಿ ಬರಲ್ಲ ಅದಕ್ಕೆ. ಹ್ಞೂ, ಇನ್ನೂ ಓದ್ಬೇಕು ಜಾಸ್ತಿ ನೀನು. ನಿನ್ನ ಪಾಡಕ್ಕೆ ನೀನು ಓದು ಮುಂದಕ್ಕೆ. ಅವ್ಯಾವ ಎರಡು ಹೋಗವಂತಲ್ಲ ಅವ್ನು ಕಟ್ಕೊಂಡು.
ಏನಕ್ಕೆ ಬೇಕಿದೆಲ್ಲ ನಿಂಗೆ ಈ ವಯಸ್ಸಿಗೆ? ಮದುವೆ ಅಂತೆ ಮದುವೆ, ಏನೋ ವಿದ್ಯೆ ಕಲಿಯೇನಪ್ಪ ಅನ್ನೋದು ಬಿಟ್ಬಿಟ್ಟು ಮದುವೆ ಮದುವೆ ಅಂತ ಅವಳು ಇವಳು ಈ ವಯಸ್ಸಿಗೆ.
ಸ್ನೇಹ, ಸುಮ್ಮನೆ ಇದ್ದೋಗ್ಬಿಡು, ಇಲ್ದಿದ್ ರಾಮಾಯಣ ಮಾಡಬೇಡ ನೀನು. ಸುಮ್ಮನೆ ನಿನ್ನ ಪಾಡಕ್ ನೀನಿರು. ತಾತನ್ ಗೊತ್ತಾದ್ರೆ ಇನ್ನೂ ರಾಮಾಯಣ ಆತೈತೆ. ಅವ್ರನ್ನ ಕರ್ಸ್ತಾನೆ ತಾತನು.
ಕರ್ಸ್ಲಿ ಬಿಡು, ಅವ್ರನ್ನ ಕರ್ಸ್ಲಿ, ನಾನೇ ಅವ್ರ ಎದುರುಗಡೆ ಹೇಳ್ತೀನಿ. ಆ ಹುಡುಗನ ಹೇಳ್ಬೋದು, ನೀನು ಯಾರಮ್ಮ, ನಾನು ಯಾಕೆ ನಿನ್ನನ್ನು ಇಷ್ಟಪಡಲಿ, ನಾನು ಇಷ್ಟಪಟ್ಟಿರೋದು ನಿಮ್ಮ ಅಕ್ಕನ್ನ ಚೈತನ್ಯನ, ನೀನು ಯಾರೋ ತಿಳಿದು ಅಂತ ಹೇಳಿದ್ರೆ?
ಆ ಹುಡುಗನ ಹೇಳ್ತಾನೆ, ನೀವೆಲ್ಲ ಏನು ಮಾಡ್ತಾ ಇರ್ತೀರ? ಕಿವಿಗೆ ಹತ್ತಿ ಕಂಡಿರ್ತೀರಾ? ಈ ಹುಡುಗಿನ ಮದುವೆ ಮಾಡ್ಕಪ್ಪ, ಆ ಹುಡುಗಿಗೆ ಇನ್ನೂ ಎರಡು ದಿವಸ ಮದುವೆ ಮಾಡಲ್ಲ ಅಂತ ಹೇಳಿದ್ರೆ ಆಗಲ್ಲ.
ಇದಪ್ಪ ಲೆಕ್ಕಾಚಾರ. ಹ್ಞೂ, ಕರೆಕ್ಟಾಗದೆ ನಿನ್ನ ಲೆಕ್ಕಾಚಾರ. ಅಯ್ಯ ನಿನ್ನ ಮಕ್ಕಷ್ಟು ಬೆಂಕಿಕ್ಕ, ಥ್ವ, ನಿಂದು ಒಂದು ಜನ್ಮನೇನೆ, ನಿಂದು ಒಂದು ಜನ್ಮನ. ಸಾವಿತ್ರಿ, ನೀನು ಸುಮ್ಮನೆ ಇರು, ಏನು ಮಾತಾಡಬೇಡ. ಶಿವಪ್ಪನ ಬರಲಿ, ಇವಳನ್ನ ಅಪ್ಪನ ಮುಂದೆ ನಿಲ್ಲಿಸ್ಬಿಟ್ಟು ಮಾತಾಡೋಣ. ಮಾತಾಡ್ಬಿಟ್ಟು ಆ ಹುಡುಗನ್ನ ಕರ್ಸೋಣ. ಆ ಹುಡುಗನ ಕರೆಸಿ ಮಾತಾಡಿ ಅವ್ರ ಅಪ್ಪನ ಅವ್ರ ಅಮ್ಮನ ಕರ್ಸೋದು ಬೇಡ. ಅವ್ರ ಮುಂದೆ ಇದೊಂದು ಅವಮಾನ ನಮ್ಕ, ತಲೆ ಬಗ್ಸಂಥದ್ದು. ಯಾರಪ್ಪ ಈ ಹುಡುಗಿ ಹಿಂಗೆ ಮಾತಾಡ್ತಾಳೆ ಅಂತ ಕರ್ಸ್ಬಿಟ್ಟು ಆ ಹುಡುಗನ್ನ ಆ ಹುಡುಗನ ಕೈಗೆ ಇವಳು ಕೇಳ್ಸೋಣ. ತುಬುಕ್ಕಂತ ಅವನು ಉಗಿಬೇಕು, ಆವಾಗೇ ಇವಳಿಗೆ ಮಾನ ಮರ್ಯಾದೆ ಹೋಗೋದು. ನಾವು ಹೇಳಿದ್ರೆ ಇವಳು ಬುದ್ಧಿ ಕಲಿಯಲ್ಲ.
ನೋಡ್ ಗುಂಡಜ್ಜಿ, ಆ ಹುಡುಗನ ನಾನು ಇಷ್ಟಪಡ್ತಾನೋ ಬಿಡ್ತಾನೋ ಅದೆಲ್ಲ ಬೇಕಾಗಿಲ್ಲ. ನಾನು ಆ ಹುಡುಗನ ಮದುವೆ ಆಗ್ಬೇಕು ಅಷ್ಟೇ. ಅದ್ರ ಮುಂದೆ ನಾನು ಏನು ಹೇಳೋದೇ ಇಲ್ಲ. ನಾನೇ ಆ ಹುಡುಗನ ಹೆಂಡತಿ ಆಗಬೇಕು. ನನಗೆ ಅವನನ್ನು ಮದುವೆ ಮಾಡ್ಬೇಕು ನೀವೇ. ಚೈತನ್ಯಕ್ಕೆ ಬೇಕಾದ್ರೆ ಬೇರೆ ನೋಡ್ರಿ.
ಇಷ್ಟ ಇಲ್ದವನ್ನ ಮದುವೆ ಮಾಡ್ಕೊಂಡು ಏನೇ ಮಾಡ್ತೀಯ ನೀನು? ಇಷ್ಟ ಇಲ್ದವನ್ನ ಮದುವೆ ಮಾಡ್ಕೊಂಡು ಏನು ಮಾಡ್ತೀಯ ನೀನು?
ಅತ್ತೆ, ಕರ್ಸೋಣ ಇರ್ರಿ ಆ ಹುಡುಗನ. ಆ ಹುಡುಗನ್ನ ಕರ್ಸ್ಬಿಟ್ಟು ಎದುರು ಬದ್ರು ನಿಲ್ಲಿಸಿ ಕೇಳೋಣ. ಅದ್ರಾಗೇನು ತಪ್ಪಿಲ್ಲಲ್ಲ?
ತಪ್ಪಿಲ್ಲ, ಕರ್ಸು. ಕರ್ಸ್ಬಿಟ್ಟು ಬೇಡ ಬೇಡ, ನಾವು ಕರ್ಸೋದು ಬೇಡ, ಅದು ತಪ್ಪಾಗ್ತದೆ. ಮನೆಗೆ ಯಜಮಾನಪ್ಪನವನು, ಆ ಅಪ್ಪನಿಗೆ ಈ ವಿಷಯ ಎಲ್ಲ ಹೇಳಿ ನಿಮ್ಮ ಮಾವನ ಮುಖಾಂತರ ಆ ಹುಡುಗನ್ಗೆ ಫೋನ್ ಮಾಡಿಸಿ ಕರೆಸಿ. ಅದೇನೋ ನೋಡ್ರಮ್ಮ, ಅಪ್ಪ ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು ತಲೆನೋವಲ್ಲಮ್ಮ. ಅಯ್ಯೋ, ದಂಡಿಗೆ ದುಡ್ಡು ಕೊಟ್ಟವನೇ, ಆಸ್ತಿ ಕೊಟ್ಟವನೇ, ಮನ್ಸಿಗೆ ನೆಮ್ಮದಿನೇ ಇಲ್ಲ. ಎಲ್ಲ ಇದ್ದು ಏನು ಸುಖ? ಜನಕ್ಕೆ ಹೇಳ್ತಾರೆ, ಅಯ್ಯೋ ಅವ್ರಿಗೇನಪ್ಪ ದಂಡಿಗೆ ಅದೇ ಅಂತಾರೆ. ನೆಮ್ಮದಿ ಬೇಕಲ್ಲ ಮನುಷ್ಯನ್ಕ. ಇವಾಗ ಅದ್ಯಾವುದೋ ಇಷ್ಟು ದಿನ ಫೋಟೋದಾಯಿತು, ಫೋಟೋದು ಮುಗೀತು. ಈ ಮಹಾತಾಯಿ ಬಂದು ಒಕ್ಕರ್ಸ್ಕೊಂಡ್ಲು. ನಾನು ಅನ್ಕಂಡು ಇವಳು ಬಂದಾಗೆ ಏನೋ ಕಿತಾಪತಿ ಬಂದವಳೆ ಅಂತ, ನೋಡಿದ್ರೆ ಹಿಂಗಾಯ್ತು. ಚೈತನ್ಯನಮ್ಮ ಮಹಾತಾಯಿ ನಮ್ಮಮ್ಮನ, ಅವಳು ನೂರು ವರ್ಷ ತಣ್ಣಗಿರಲಿ. ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತದೆ. ನಾನು ಓದಿದ್ದೀನಿ ಅನ್ನೋ ದಿಮಾಕಿಲ್ಲ ಅವಳ್ಕ. ಇವಳು ಪೈಲಾಗ್ಬಿಟ್ಟು ಏನು ಆರ್ಭಟ ಮಾಡ್ತಾವಳೆ ನೋಡು. ನೋಡಮ್ಮ ಸಾವಿತ್ರಿ.
ಅಜ್ಜಿ, ನೀವು ಹಳೆ ಕಾಲದವರು, ನಿಮ್ಗೇನು ಗೊತ್ತಾಗಲ್ಲ, ಸುಮ್ಮನೆ ಇರ್ಬೇಕು ನೀವು, ಏನು ಮಾತಾಡ್ಕೊಡ್ದು. ಅಮ್ಮ, ನಾನೇನು ಮಾತಾಡಿಲ್ಲ ತಾಯಿ, ನೀನೇ ಏನು ಹೇಳ್ಬೇಡ ಸಾವಿತ್ರಮ್ಮ, ಶಿವಪ್ಪನ್ಗೇನು ಹೇಳ್ಬೇಡ, ಅವಳೇ ಹೋಗಿ ಹೇಳಿ.
ಸಾವಿತ್ರಮ್ಮ, ನೀನು ಹೋಗಿ ಹೇಳು, ನನಗ ಇದಕ್ಕ ಸಂಬಂಧ ಇಲ್ಲ, ನೀನೇ ಹೋಗಿ ಮಾತಾಡು. ಅದೇನೋ ಹೇಳ್ತಾರಲ್ಲ, ಕುಡಿಯೋ ನೀರ್ಕ ಅದೇನೋ ಹೇಳ್ತಾರೆ ಶಾಸ್ತ್ರ, ಯಾಕ ಸುಮ್ಮನೆ ನೋಡಿದವ್ರು ನಗಿತಾರೆ, ಏನಪ್ಪ ಈ ಅಮ್ಮ ಹಿಂಗೆ ಮಾತಾಡ್ತಾಳೆ ಅಂತ. ಹಂಗಾಯ್ತು, ಎಲ್ಲ ಸರೋಯ್ತಲ್ಲಪ್ಪ. ಇನ್ನೇನೋ ಮದುವೆ ದಿನ ಗುರ್ತಾಗ್ಸೋಣ ಅಂತ ನಾವು ಮನ್ಸಾಗ ಅನ್ಕೊಂತ ಇದ್ರೆ ಅಷ್ಟೊತ್ತು ನೀನು ಬಂದು ಒಕ್ಕಸ್ಕೊಂಡು ಈ ಕೆಲಸ ಕೊಡ್ತಾ ಇದೀಯ.
ಬಾ ಸಾವಿತ್ರಮ್ಮ, ಬಾ, ಇವಳ ಕತೆ ಬಿಡು. ನೋಡಿ ಸಾವಿತ್ರಮ್ಮ, ನಾನು ಏನೇನು ಹರ್ಷ ಕೊಟ್ಟು ಮದುವೆ ಮಾಡಿಲ್ಲ ಅಂತಂದರೆ ನಾನು ದೇವ್ರಣೆಗೂ ಬದುಕಿರಲ್ಲ, ದೇವ್ರಣೆಗೂ ಸತ್ತೋಗ್ತೀನಿ ನಾನು.
ತಾತನ ಬರಲಿ, ತಾತನ ಹತ್ರ ಕೂತ್ಕೊಂಡು ಮಾತಾಡೋಣ, ಸರಿನಾ?
ಮುಂದುವರಿಯುವುದು.